Janate voice ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಅಖಿಲ ಭಾರತ ಡಾಕ್ಟರ್ BR Ambedkar ಪ್ರಚಾರ ಸಮಿತಿ ಹಾಗೂ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ಕ್ರಾಂತಿಕಾರಿ ಬಿ ಬಸಲಿಂಗಪ್ಪನವರ 33ನೇ ಮಹಾ ಪರಿನಿರ್ವಾಣ ದಿನದಂದು ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವುದರ ಮೂಲಕ ಗೌರವಪೂರ್ವಕ ನಮನಗಳನ್ನು ಅರ್ಪಿಸಿ ಕರ್ನಾಟಕ ರಾಜಕೀಯ ನೀಲಿನಕಾಶೆಯಲ್ಲಿ ಧ್ರುವ ನಕ್ಷತ್ರದಂತೆ ಮಿನುಗಿ ಜನಸಾಮಾನ್ಯರಲ್ಲಿ ಮರೆಯದೆ ಶಾಶ್ವತವಾಗಿರುವ ಜನನಾಯಕ, 40 ವರ್ಷಗಳ ಕಾಲ ಸುದೀರ್ಘ ರಾಜಕೀಯ ಪಯಣದಲ್ಲಿ ಸಾಕಷ್ಟು ಏಳು ಬೀಳುಗಳನ್ನು ಕಂಡರೂ ತನ್ನ ಸಿದ್ಧಾಂತದಲ್ಲಿ ಯಾರೊಂದಿಗೂ ರಾಜಿಯಾಗದ ವ್ಯಕ್ತಿ ಬಿಬಿ ಎಂದೇ ಕ್ರಾಂತಿಕಾರಿ, ರಾಜಕಾರಣಿ, ಅಪ್ರತಿಮ ಸ್ವಾಭಿಮಾನಿ, ನಿಜ ಅಂಬೇಡ್ಕರ್ ವಾದಿ, ಮೂಲ ನಿವಾಸಿ ಜನಾಂಗಗಳ ಪ್ರಸನ್ನ ನಿತ್ಯ ನಾಯಕ, ದಮನಿತ ಸಮುದಾಯಗಳಲ್ಲಿ ಗತ್ತು ಗಾಂಭೀರ್ಯ ತುಂಬಿ ಎದೆಗಾರಿಕೆ ಮೇರದೆ ಎಂಟದಿಯ ಬಂಟ, ಫೈರ್ ಬ್ರ್ಯಾಂಡ್ ರಾಜಕಾರಣಿ, ಅನೇಕ ಮೂಲ ಓರ್ವ ಪದ್ಧತಿ, ಅನೇಕ ಅನಿಷ್ಟ ಪದ್ಧತಿಗಳ ವಿರುದ್ಧ ಕಾನೂನು ತಂದಂತಹ ಬಿ ಬಸಲಿಂಗಪ್ಪ ಎಂದು ಮಾತನಾಡಿದ ಅಖಿಲ ಭಾರತ ಡಾಕ್ಟರ್ BR Ambedkar ಪ್ರಚಾರ ಸಮಿತಿ ಹಾಗೂ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ಜಿಲ್ಲಾಧ್ಯಕ್ಷರಾದಂತಹ ನಿಧಿಕುಮಾರ್ ಗುಣದಾನ ಮಾಡಿದರು. ಇಂದು ಜಿಲ್ಲೆ ಕಚೇರಿಯಲ್ಲಿ ಅರ್ಥಪೂರ್ಣವಾಗಿ ಎಲ್ಲ ಸರ್ವ ಸದಸ್ಯರು ಸೇರಿ ಆಚರಿಸಲಾಯಿತು. ಇದೇ ವೇಳೆ ಅಖಿಲ ಭಾರತ ಡಾಕ್ಟರ್ BR Ambedkar ಪ್ರಚಾರ ಸಮಿತಿ ಹಾಗೂ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಜಿಲ್ಲಾಧ್ಯಕ್ಷರಾದಂತಹ ನಿಧಿಕುಮಾರ್, ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಅಲ್ಪಸಂಖ್ಯಾತರ ಘಟಕದ ಜಿಲ್ಲಾಧ್ಯಕ್ಷರಾದಂತಹ ಇಲಿಯಾಸ್ ಅಹಮದ್, ತುಮಕೂರು ಉಪವಿಭಾಗ ಮಟ್ಟದ ಜಾಗೃತಿ ಹಾಗೂ ಉಸ್ತುವಾರಿ ಸಮಿತಿ ನಾಮನಿರ್ದೇಶಿತ ಸದಸ್ಯರು ಯೋಗೇಶ್ ಮಳೆಕಲ್ಲಳ್ಳಿ, ನಿವೃತ್ತ ಕೃಷಿ ಮಾರುಕಟ್ಟೆ ಇಲಾಖೆ ನಿರೀಕ್ಷಕರು ಗೌಸ್ಪೀರ್ ಸಾಬ್, ತುಮಕೂರು ಅಖಿಲ ಭಾರತ ಡಾಕ್ಟರ್ BR Ambedkar ಪ್ರಚಾರ ಸಮಿತಿಯ ಜಿಲ್ಲಾ ಕಾರ್ಯದರ್ಶರು ಮಾರ್ಗೋ ವೆಂಕಟೇಶ್ KR, ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ಅಲ್ಪಸಂಖ್ಯಾತರ ಯುವ ಘಟಕದ ಜಿಲ್ಲಾಧ್ಯಕ್ಷರಾದಂತಹ ಮುಹಿಮಿನ್ ಅಹಮದ್, ಅಖಿಲ ಭಾರತ ಡಾಕ್ಟರ್ BR Ambedkar ಪ್ರಚಾರ ಸಮಿತಿಯ ತುಮಕೂರು ತಾಲೂಕು ಗೌರವ ಅಧ್ಯಕ್ಷರಾದಂತಹ ಗಂಗಾಧರ್ GR, ಅಖಿಲ ಭಾರತ ಡಾಕ್ಟರ್ BR Ambedkar ಪ್ರಚಾರ ಸಮಿತಿಯ ತುಮಕೂರು ನಗರ ಕಾರ್ಯದರ್ಶಿ MC Rajanna, ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ಅಲ್ಪಸಂಖ್ಯಾತರ ಘಟಕದ ನಗರ ಕಾರ್ಯದರ್ಶಿಯಾದ ತನ್ವೀರ್ ಅಹಮದ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ಅಖಿಲ ಭಾರತ ಡಾಕ್ಟರ್ BR Ambedkar ಪ್ರಚಾರ ಸಮಿತಿ ಹಾಗೂ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ಇವತ್ತು ಬಿ ಬಸವಲಿಂಗಪ್ಪನವರ 33ನೇ ವರ್ಷದ ಗೌರವಪೂರ್ವಕ ನಮನಗಳನ್ನು ಸಲ್ಲಿಸುವ ಮೂಲಕ ಇವತ್ತು ನಮ್ಮ ಸಮಿತಿ ವತಿಯಿಂದ ಇವತ್ತು ಇವರನ್ನ ಶ್ರದ್ಧಾಂಜಲಿ ಅರ್ಪಿಸ್ತಾ ಇದ್ದೀವಿ. ಇಂಥ ಮಹಾನ್ ಧೀಮಂತ ನಾಯಕ ಹಾಗೂ ಮಾಜಿ ಸಚಿವರಾದಂತಹ ಕ್ರಾಂತಿಕಾರಿ, ಹುಟ್ಟು ಹೋರಾಟಗಾರ, ಇಂಥವರು ಇನ್ನೂ ಮುಂದಿನ ದಿನಗಳಲ್ಲಿ ಹುಟ್ಟಿ ಬರಲಿ ಅಂತ ಹೇಳ್ತಾ ಇವತ್ತು ನಮ್ಮ ಎಲ್ಲ ಸಂಘಟನೆ ಪರವಾಗಿ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಜೈ ಭೀಮ್ ಬಂಧುಗಳೇ, ಏನಿವತ್ತು ಕ್ರಾಂತಿಕಾರಿ ಶ್ರೀ ಬಿ ಬಸವಲಿಂಗಪ್ಪನವರ ಪುಣ್ಯಸ್ಮರಣೆಯನ್ನು ಏನಿವತ್ತು ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ, ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ವತಿಯಿಂದ ಅವರ ಇವತ್ತು ಪುಣ್ಯಸ್ಮರಣೆ ದಿನೋತ್ಸವವನ್ನು ಆಚರಣೆ ಮಾಡೋದ್ರ ಮೂಲಕ ಏನು ಬಿ ಬಸವಲಿಂಗಪ್ಪ ಸಾಹೇಬ್ರವರ ಒಂದು ಅವರ ಆಡಳಿತ ಅಧಿಕಾರದಲ್ಲಿ ಕರ್ನಾಟಕ ರಾಜಕೀಯ ನೀಲಿ ನಕ್ಷೆಯಲ್ಲಿ ಧ್ರುವ ನಕ್ಷತ್ರದಂತೆ ಮಿನುಗಿದ ಬಸವಲಿಂಗಪ್ಪನವರು ಏನು ಜನಸಾಮಾನ್ಯರಲ್ಲಿ ಮರೆಯದೆ ಶಾಶ್ವತವಾಗಿ ಜನನಾಯಕರು 40 ವರ್ಷಗಳ ಸುದೀರ್ಘ ರಾಜಕೀಯ ಪಯಣದಲ್ಲಿ ಸಾಕಷ್ಟು ಏಳು ಬೀಳುಗಳು ಕಂಡರು. ತನ್ನ ಸಿದ್ಧಾಂತದಲ್ಲಿ ಯಾರೊಂದಿಗೆ ರಾಜಿಯಾಗದೆ ಶ್ರೀ ವ್ಯಕ್ತಿ ಬಿಬಿ ಎಂದೇ ಕ್ರಾಂತಿಕಾರಿಯ ರಾಜಕಾರಣಿ, ಅಪ್ರತಿಮ ಸ್ವಾಭಿಮಾನಿ, ನಿಜ ಜನಾಂಗದ ಪ್ರತ್ಯತೀತ ನಾಯಕ ಬಿ ಬಸವಲಿಂಗಪ್ಪನವರ ಇವತ್ತು ಅವರು ಅನೇಕ ಅವರ ಅಧಿಕಾರ ಅವಧಿಯಲ್ಲಿ ಅನೇಕ ಅನಿಷ್ಟ ಪದ್ಧತಿಗಳಿಂದ ಕಾನೂನು ತಂದಂತ ಮಲಹೊರುವ ಪದ್ಧತಿಯನ್ನು ನಿಷೇಧಿಸಿದ್ರು. ಇನ್ನು ಅನೇಕ ಏನು ಇತಿಹಾಸದಲ್ಲಿ ಅಚ್ಚಳಿದಂತ ಒಂದು ರಾಜಕಾರಣದಲ್ಲಿ ಒಬ್ಬ ಅಪ್ರತಿಮ ನಾಯಕ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿ, ಅಂಬೇಡ್ಕರ್ ವಾದಿಗಳು, ಇಂಥ ಮಹಾಪುರುಷರು ಈ ರಾಜ್ಯದಲ್ಲಿ ಹೆಚ್ಚು ಹೆಚ್ಚು ಇನ್ನ ಈ ರೀತಿ ಅವರ ಅಧಿಕಾರ ತರ ಇನ್ನ ಹೆಚ್ಚು ಹೆಚ್ಚು ಜಾಸ್ತಿ ಜನ ಇಂಥ ಮಹಾಪುರುಷರು ರಾಜಕಾರಣದಲ್ಲಿ ತೊಡಗಿಕೊಳ್ಬೇಕಂತ ಹೇಳ್ತಾ, ಏನು ಬಿ ಬಸವಲಿಂಗಪ್ಪನವರ ಆದರ್ಶಗಳು ಪ್ರತಿಯೊಬ್ಬರಲ್ಲೂ ನಾವು ಅಳವಡಿಸ್ಕೊಳ್ಳೋದ್ರ ಮೂಲಕ ಇವತ್ತು ಬಸವಲಿಂಗಪ್ಪರು ಇವತ್ತು ಮಹಾ ಒಬ್ಬ ಜ್ಞಾನ ಪಂಡಿತರು, ಅವರು ವಿದ್ಯಾವಂತರು, ಅವರ ಇಂಥ ನಾಯಕರುಗಳು ನಮ್ಮ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಹುಟ್ಟಿರತಕ್ಕಂಥ ನಮಗೆ ಮಹಾಪುಣ್ಯ. ಇಂಥ ಮಹಾ ನಾಯಕರನ್ನ ಇವತ್ತು ನಾವು ನೆನೆದರ ಮೂಲಕ ಅವರ ತತ್ವ ಆದರ್ಶಗಳನ್ನು ಪ್ರತಿಯೊಬ್ಬರು ಅಳವಡಿಸ್ಕೊಳ್ಳೋ ಮೂಲಕ ಏನು ಇವತ್ತಿನ ಯುವ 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 ಪೀಳಿಗೆಗಳು ಇಂಥ ನಾಯಕರುಗಳನ್ನ, ಅವರ ಆದರ್ಶಗಳನ್ನ ಪ್ರತಿಯೊಬ್ಬರು ಪ್ರೇರೇಪಣೆ ಜೊತೆಗೆ ಅವರು ಹಾಕಿಕೊಟ್ಟಂತ ಮಾರ್ಗವನ್ನು ನಾವು ಎಲ್ಲರೂ ಸಾಗೋಣ ಅಂತ ಹೇಳ್ತಾ, ಬಿ ಬಸವಲಿಂಗಪ್ಪನವರಿಗೆ ಏನು ಇವತ್ತು ಗೌರವಪೂರ್ವಕ ಅವರಿಗೆ ಶ್ರದ್ಧಾಂಜಲಿ, ಇವತ್ತು ಗೌರವಪೂರ್ವಕ ಅವರಿಗೆ ಇವತ್ತು ಪುಣ್ಯ ಸ್ಮರಣೆಯ ಮೂಲಕ ಗೌರವಪೂರ್ವಕ ಪ್ರಣಾಮ ಸಲ್ಲಿಸುತ್ತಾ ಅವರಿಗೆ ಜೈ ಭೀಮ್, ಜೈ ಜೈ ಭೀಮ್.